ಏನು ಸ್ಕ್ರಿಪ್ಟ್ ಮಾಡಿದ thought process, making thought process ಅಥವಾ ಸಿನಿಮಾ ಥಾಟ್ ಪ್ರೋಸೆಸ್?
ಟೋಟಲ್ ಉಪ್ಪಿವರ್ಸ್ ಬಗ್ಗೆ ಸರ್.
ಇದ್ರ ಟೋಟಲ್ ಇದ್ರ ಬಗ್ಗೆ ಅದನ್ನು ಹೇಳ್ಬಾರ್ದಮ್ಮ, ನೋಡಬೇಕು.
ಅಲ್ಲ, ಅದು ಗೊತ್ತು, ಒಂದು ಸ್ವಲ್ಪ
ಇಲ್ಲ ಇಲ್ಲ, ಯಾಕಂದ್ರೆ ನೋಡಿ ನೀವು ತಿಳ್ಕೊಬೇಕು ಆ್ಯಕ್ಚುಲಿ. ಯಾಕಂದ್ರೆ ಈ ಥಾಟ್ ಇರೋದೇ ನಿಮ್ಮ ಥಾಟ್ನ ಪ್ರವೋಕ್ ಮಾಡೋಕ್ಕೋಸ್ಕರ ಮಾಡಿರೋ cinema.
ಸ್ವಲ್ಪನೂ ಹೇಳಲ್ವಾ sir?
It is a thought provoking. ಈಗ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಾನು ತುಂಬ ಇಂಟರ್ವ್ಯೂ ಹೇಳಿದೆ, ನನಗೆ ಯಾವಾಗ ಹೇಳ್ತಾರೆ ಹುಳ ಬಿಡೋದು, ಹುಳ ಬಿಡ್ತಾರೆ, ಹುಳ ಬಿಡ್ತಾರೆ ಅಂತ. ಈ ಒಂದು ಪಿಕ್ಚರು ಹುಳ ತೆಗಿಯೋದಕ್ಕೋಸ್ಕರ ಮಾಡಿರೋ ಪಿಕ್ಚರ್ ಇದು.
ಮತ್ತೆ ಹುಳ ಬಿಟ್ರಲ್ಲ ಸರ್.
ನಿಮ್ಮ ತಲೆಯಲ್ಲಿ ಹುಳ ಇದೆ, ಅದನ್ನ ತೆಕ್ಕೊಂಬಿಡಿ ಅಂತ ಬೊಂಬಡಾಗಿಡ್ತೀರ. ಕರೆಕ್ಟಾಗಿ ಅರ್ಥ ಆಗ್ಬಿಟ್ರೆ ಹುಳ ಎಲ್ಲ ತೆಕ್ಕೊಂಡು ಖುಷಿಯಾಗಿರ್ತೀರ. ಬಟ್ ಅದು ಭಾಳ ಕಷ್ಟ ಹುಳ ತೆಗಿಯೋದು. ನೋಡಿ, ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದೀರಾ. ಅಲ್ಲ, ಅದೇ ಇಷ್ಟೊತ್ತರೆಗೂ ಮಾತಾಡಿದ್ ನಾವು. ಯಾಕಂದ್ರೆ because ಯಾರು ಸುಮ್ಮನೆ ಡಿಲೇ ಮಾಡಲ್ಲ ಆ್ಯಕ್ಚುಲಿ. ಏನು ಹೇಳಿ, ಏನೋ ರೀಸನ್ ಇದ್ದೇ ಮಾಡ್ತಾರೆ. ಅದರಲ್ಲಿ ಇವ್ರು ಒಪ್ತಾರೆ ಡಿಲೇ ಮಾಡಿದ್ರೆ, ತಲೆ ಮೇಲೆ ಕೂತಿರ್ತಾರೆ ಇವರು ಯಾವಾಗ ಯಾವಾಗ ಅಂತ. ಬಟ್ ಇವ್ರು ಕನ್ವಿನ್ಸ್ ಮಾಡಿ ಹೇಳಿ ವಿಷಯಗಳೆಲ್ಲ.
ಅದೆಲ್ಲ ಸುಳ್ಳು ಇವ್ರು ಹೇಳೋದು.
<laughs> ಇಲ್ಲ ಇಲ್ಲ ಇಲ್ಲ, ಇವ್ರು ಹೇಳಲ್ಲ.
ನಾನು ಡೈರೆಕ್ಟಾಗಿ ಹೇಳ್ತೀನಿ, ಪ್ಯಾನ್ ಇಂಡಿಯಾ ಪಿಕ್ಚರ್ ಆಗೋದಕ್ಕೋಸ್ಕರ ಇವ್ರು ಡಿಲೇ ಆಗ್ತಾಯಿದೆ ಅಷ್ಟೇ. ಪ್ಯಾನ್ ಇಂಡಿಯಾ
ನೋಡಿದ್ರಾ ಅಷ್ಟೇ. ಇನ್ನು ದೊಡ್ಡದಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಅಷ್ಟೇ.
ಯಾಕಂದರೆ ಹಿಂದಿಯವ್ರಿಗೆ ನಾವು ಕಾಂಪಿಟೇಷನ್ ಆಗಬೇಕಲ್ಲ, ಅವ್ರಿಗಿನ್ನ ಬೆಟ್ರಾಗಿ ಕೊಡಬೇಕನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಡಿಲೇ.
ಓಕೆನಾ?
ಅಷ್ಟು ಮಾತ್ರ ನಾನು ಹೇಳ್ಬೋದು.
ಹಾ,
ಸರ್ ಈಗ
ಕನ್ನಡ ಸಿನಿಮಾ ನಾವು ಪ್ರಪಂಚಕ್ಕೆ ತಗೊಂಡು ಹೋಗ್ಬೇಕು ಅಂದ್ಬಿಟ್ಟು, ಅಲ್ಲ, ಹಿಂದಿ ಪ್ಲಸ್ ಪ್ರಪಂಚಕ್ಕೆ ತಗೊಂಡು ಹೋಗ್ಬೇಕು.
ಅದ್ರ ಆಚೆನೇ ಹೇಳ್ತಾರೆ ರೀ.
ಎಸ್ ಸರ್, ಈಗ ಏನೇ ಕ್ವಶನ್ ಕೇಳಿದ್ರು ತಿರ್ಗಾ ಮುರ್ಗಾ ಮಾಡಿ ನಮಗೆ ಬಿಡ್ತೀರಾ ಬಾಣ. ನಾವು ಈ ಕ್ವಶನ್ ಆಗಲೇ ಟ್ರೈ ಮಾಡ್ತೀವಿ, ಏನು ಕೇಳಲಿ ಏನು ಕೇಳಲಿ ಅಂತ. ಆದರೂ ಒಂದು ಈಗ ನಮ್ಮ ಬ್ರದರ್ ಕೇಳಿದ ಕ್ವಶನ್ ಕಂಟಿನ್ಯೂಷನ್ ಸರ್ ಅಗೇನು. ಒಂದು ಪ್ಯಾನ್ ಇಂಡಿಯಾ ಅಂತ ಮೂವಿ ಸ್ಟಾರ್ಟ್ ಮಾಡ್ಕೋತೀರಾ, ಅದಕ್ಕೆ ಟೈಟ್ಲ್ ಅನೌನ್ಸ್ ಮಾಡೋದಕ್ಕೆ ಒಂದು 6 ತಿಂಗಳು ವರ್ಷ, ಅದೊಂದು ಪೋಸ್ಟರ್ ಬರೋದಕ್ಕೆ 6 ತಿಂಗಳು ಒಂದು ವರ್ಷ, ಮತ್ತು ಅದ್ರದ್ದು ಏನೋ ಒಂದಷ್ಟು ಟೈಮ್ ತಗೊಳುತ್ತೆ ಟೆಕ್ನಾಲಜಿ ವೈಸ್ ಆಗಿ. ಬಟ್ ಇದರಿಂದ ಫ್ಯಾನ್ಸ್ ಕೂಡ ಥಿಯೇಟ್ರಿಗೆ ಬರ್ತಾ ಇಲ್ಲ. ನಿಮ್ಮ ಒಂದು cinema super star cinema late ಆಗೋದ್ರಿಂದ ಥಿಯೇಟ್ರಿಗೆ ಬರುವಂಥ ಜನಸಂಖ್ಯೆ ಕಡಿಮೆ ಆಗುತ್ತೆ. ಆಮೇಲೆ
ಇಲ್ಲ, ಖಂಡಿತ ಆ ಥರ ಇಲ್ಲೇ ಪ್ರೊಡ್ಯೂಸರ್ ಎಲ್ಲ ಇದ್ದಾರೆ, ಆಫರ್ ಕೊಡ್ತಾ ಇದ್ದೀನಿ. ಖಂಡಿತ ಈ ಸಿನಿಮಾ ಮುಗಿತಿದ್ದಂಗೆ ವರ್ಷಕ್ಕೆ 2 ಸಿನಿಮಾ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ, ನೋಡೋಣ.
ಸರ್, ಇದೆಲ್ಲರೂ ಈ ಸತಿ ಪ್ರಾಮಿಸ್ ಮಾಡಿದ್ದಾರೆ ಎಲ್ಲಾ ಹೀರೋಸು, ನೋಡೋಣ.
ಹೌದು, ನೀವು ಪ್ರೊಡ್ಯೂಸರ್ ಆಗಿ ಬರಬೇಕು. ನೀವು ಮಾತ್ರ ಮಾತಾಡ್ತಾ ಇಲ್ಲ, ಎಲ್ಲ ದುಡ್ಡು ಇಟ್ಕೊಂಡು ಮನೇಲಿ ಕೂತಿದ್ದೀರಾ.
ಇವಾಗ ಬಂದಿರೋ ಯಂಗ್ಸ್ಟರ್ಗಳು ಹೊಸ ಹೊಸ ಟೆಕ್ನಾಲಜಿ ಬೇಕು ಅಂತ ಇದ್ದಾರೆ, ಅದಕ್ಕೋಸ್ಕರ ಡಿಲೇ. ಅಷ್ಟು ಮಾತ್ರ ಹೇಳ್ಬೋದು ನಾನು.
ಟೆಕ್ನಾಲಜೀಸ್.
ಲೇಟೆಸ್ಟ್ ನಮ್ಮ ಸಣ್ಣ ಬರ್ತಾನೆ, ಡ್ಯಾಡಿ ಇನ್ನೊಂದು ಸಾಫ್ಟ್ವೇರ್ ಬಂದುಬಿಟ್ಟಿದೆ ಅಂತಾನೆ.
ಸರ್, ಈ ಸಿನಿಮಾದ ಹಿಂದೆ ನಿಮ್ಮ ಥಾಟ್ ಬಗ್ಗೆ ಹೇಳಿ ಸರ್.